ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಫರ್ಟಿಲೈಸರ್ನ ತಿಳಿಸ್ಕೊಡ್ತೀನಿ. ಮನೆಯಲ್ಲೇ ಇರುವಂತಹ ವೇಸ್ಟಾಗಿ ನಾವು ಬಿಸಾಡುವಂಥದ್ದನ್ನು ಯೂಸ್ ಮಾಡಿಕೊಂಡು ನಾನು ಫರ್ಟಿಲೈಸರ್ನ ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅಂತ ನೋಡಿ. ಈ ಫರ್ಟಿಲೈಸರ್ ಏನಂದರೆ ನಿಮ್ಮ ಗಿಡಗಳಿಗೆ ಓವರಾಲ್ ಗ್ರೋತ್ ಪ್ರಮೋಟ್ ಮಾಡುತ್ತೆ. ಅಂದರೆ ಗಿಡದ ಬೆಳವಣಿಗೆ ಆಯಿತು, ಹೂ ಬರೋಕ್ಕಾಯಿತು, ಕಾಯಿ ಬಿಡೋಕ್ಕಾಯಿತು, ಅದು ಉದುರೋಗದೆ ಇರೋ ಥರ ಮಾಡೋದಾಯಿತು, ಇದು ಎಲ್ಲದು ಒಂದೇ ಫರ್ಟಿಲೈಸರಲ್ಲಿ ನಿಮಗೆ ಸಿಕ್ಕತ್ತೆ. ನೀವು ಕೂಡ ನಿಮ್ಮ ಮ ಗಾರ್ಡನ್ ಇದ್ದರೆ ನೀವು ಈ ಒಂದು ಫರ್ಟಿಲೈಸರ್ನ ಯೂಸ್ ಮಾಡಲೇಬೇಕು. ಯಾಕಂದರೆ ಈಗ ಬೇಸಿಗೆ ಇರೋದ್ರಿಂದ ನಾವು ಯಾವುದೇ ಥರ ಗೊಬ್ಬರಗಳನ್ನು ಹಾಕಿದ್ರೆ ಗಿಡಗಳು ಬೇಗ ಸುಟ್ಟೋಗುತ್ತೆ. ಹಾಗಿರಬೇಕಾದ್ರೆ ನಾವು ಈ ರೀತಿಯಾಗಿ ಮನೆಯಲ್ಲೇ ಇರೋದ್ರಲ್ಲೇ ನಾವು ಫರ್ಟಿಲೈಸರ್ನ ರೆಡಿ ಮಾಡಿ ಹಾಕಿದ್ರೆ ಗಿಡಗಳಿಗೆ ತುಂಬಾ ತಂಪು ಕೂಡ ಹೌದು, ಗಿಡಗಳ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ನೋಡಿ, ನಾನು ಒಂದು ಕವರಲ್ಲಿ ಒಂದು ದಿನದ್ದು ಏನು ತರಕಾರಿ ಸಿಪ್ಪೆ ಬರುತ್ತೋ, ಹಣ್ಣಿನ ಸಿಪ್ಪೆ ಎಲ್ಲನೂ ನಾನು ಎತ್ತಿಟ್ಕೊಂಡಿದ್ದೀನಿ. ಇದು ಏನು ಕಾಣ್ತಾ ಇದೆಯಲ್ಲ, ಇದನ್ನು ಇದರಲ್ಲಿ ನೋಡಿ ಕಿತ್ತಳೆ ಹಣ್ಣಿನ ಸಿಪ್ಪೆ ಇದೆ, ಮಾವಿನ ಹಣ್ಣಿನ ಸಿಪ್ಪೆ, ಆಮೇಲೆ ಉಳ್ಳಾಗಡ್ಡಿ ಸಿಪ್ಪೆ, ಹೀರೆಕಾಯಿ ಸಿಪ್ಪೆ, ಹಾಗೆ ನಾವು ಕೊತ್ತಂಬರಿ, ಪಾಲಕು ಅದೆಲ್ಲ ತಂದಿರ್ತೀವಿ, ಅದರದ್ದು ದಂಟಿರುತ್ತೆ, ಅದನ್ನು ಕೂಡ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಪ್ಲೇನ್ ವಾಟರ್ನ ತೊಗೊತಾ ಇದ್ದೀನಿ, ನಳದ ನೀರು. ಇದಕ್ಕೆ ನಾನು ಈ ಒಂದು ತರಕಾರಿ ಸಿಪ್ಪೆಗಳನ್ನು ಏನು ತಗೊಂಡಿದ್ದೆ, ಹಣ್ಣಿನ ಸಿಪ್ಪೆಗಳನ್ನು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಐದರಿಂದ ಆರು ಲೀಟ್ರ್ ನೀರಿದೆ, ಅದಕ್ಕೆ ಈ ಎಲ್ಲ ಒಂದು ತರಕಾರಿ ಸಿಪ್ಪೆನ ನಾನು ಹಾಕ್ತಾಯಿದ್ದೀನಿ. ನಾನು ಇಷ್ಟೇ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಒಂದು ಸಾರಿ ಯೂಸ್ ಮಾಡಿ ನೋಡಿ. ಈ ಬೇಸಿಗೆ ಇರೋದ್ರಿಂದ ನಾವು ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡಬೇಕಾಗತ್ತೆ. ಈಗ ನೋಡಿ, ನಾನು ಎಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಒಂದು ದಿನ ನಾನು ಮುಚ್ಚಳ ಮುಚ್ಚಿಬಿಟ್ಟು ಒಂದು ನೆರಳಲ್ಲಿ ಇಡ್ತೀನಿ. ಆದಷ್ಟು ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ, ನೆರಳಲ್ಲಿ ಇಡಿ. ನೀವು ಬೇಕು ಅಂದರೆ ಐದು ದಿನ ಕೂಡ ಇಡ್ಬೋದು. ಆದರೆ ಏನಂದರೆ ಇದು ಸ್ವಲ್ಪ ವಾಸನೆ ಬರುತ್ತೆ. ಹಾಗಾಗಿ ನಾನು ಒಂದು ದಿನ ಅಥವಾ ಎರಡು ದಿನ ಮಾತ್ರ ಇಡ್ತಾಯಿದ್ದೀನಿ. ನಾನೀಗ ಒಂದಿನ ಮಾತ್ರ ನಿಮಗೆ ಇದನ್ನು ಮಾಡಿ ತೋರಿಸ್ತೀನಿ ನೋಡಿ. ಇದನ್ನು ನಾನು ನೀರಲ್ಲಿ ಹಾಕಿಬಿಟ್ಟು ಒಂದು ದಿನ ಆಗಿದೆ. ಈಗ ಇದನ್ನು ಚೆನ್ನಾಗಿ ಒಂದು ಕೋಲಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಗಿಡಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಗಿಡದ ಬೆಳವಣಿಗೆ ಆಯಿತು ಎಲ್ಲನೂ. ನೀವು ಇದನ್ನು ಸಣ್ಣಕ್ಕೆ ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಬಟ್ ನಾನು ಹಾಗೆ ಹಾಕಿದ್ದೆ, ನಾನು ತೊಗೊಂಡು ಬಂದು. ನೋಡಿ, ಸಣ್ಣ ಕಟ್ ಮಾಡಿ ಹಾಕಿದ್ರೆ ಏನಾಗುತ್ತೆ, ಬೇಗನೆ ಸ್ವಲ್ಪ ಕೊಳ್ತೋಗುತ್ತೆ. ಸ್ವಲ್ಪ ದೊಡ್ಡ ಪೀಸ್ ಇದ್ದರೆ ಜಾಸ್ತಿ ಬೇಗ ಕೊಳ್ತೋಗಲ್ಲ ಅಷ್ಟೇ. ಇದರಲ್ಲಿ ನೋಡಿ ಎಲ್ಲ ಇದೆ. ಗಿಡಗಳಿಗೆ ಏನೇನು ನ್ಯೂಟ್ರಿಷನ್ ಬೇಕೋ ಅದೆಲ್ಲ ಇದರಲ್ಲಿ ಸಿಕ್ಕತ್ತೆ. ಈ ರೀತಿ ನೀವು ಮಿಕ್ಸ್ ಮಾಡಿ ಇದು ಎಷ್ಟು ಒಂದು ಐದಾರು ಲೀಟ್ರ್ ನೀರಿದೆ ಅಷ್ಟೇ, ಜಾಸ್ತಿ ಇಲ್ಲ. ಇದನ್ನು ನಾನೇನು ಮಾಡ್ತೀನಿ, ಈ ಒಂದು ಹತ್ತು ಲೀಟ್ರ್ ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ಒನ್ ಇಷ್ಟು ಒನ್ನಲ್ಲಿ ಸೇರಿಸಿದ್ರೂ ನಡೆಯುತ್ತೆ ಅಥವಾ ಒನ್ ಇಷ್ಟು ಟೂ ಸೇರಿಸಿದ್ರೂ ನಡೆಯುತ್ತೆ. ಇದು ಗಿಡಗಳಿಗೆ ಏನು ಹಾರ್ಮ್ ಆಗಲ್ಲ. ನೀವು ಒಂದು ಸ್ವಲ್ಪ ಕಡಿಮೆ ನೀರನ್ನು ಸೇರಿಸಿದ್ರೂ ತೊಂದರೆ ಇಲ್ಲ. ಇದನ್ನು ನೀವು ಬೇಕು ಅಂದರೆ ಸೋಸ್ಕೋಬೋದು. ನಾನಿಲ್ಲಿ ಸೋಸ್ತಾ ಇಲ್ಲ ಫ್ರೆಂಡ್ಸ್, ಹಾಗೆ ನಾನು ಹಾಕ್ತಾ ಇದ್ದೀನಿ. ಇದು ನೋಡಿ ಅದರಲ್ಲಿ ಉಳೀತು. ನೀವು ಬೇಡ ಅಂದರೆ ಈ ರೀತಿ ತೆಗೆದಿಟ್ಕೊಂಬಿಡಿ, ಇಲ್ಲ ಒಂದು ಜರಡಿನಲ್ಲೋ ಎದರಲ್ಲಾದರೂ ತೆಗೆದಿಟ್ಕೊಳ್ಳಿ. ಇದನ್ನ ಈ ರೀತಿಯಾಗಿ ತೆಗೆದುಬಿಟ್ಟು, ಬೇಸಿಗೆ ಇರೋದ್ರಿಂದ ನೀವು ಇದನ್ನು ಇಡಿಯಾಗೆ ನೀವು ತಗೊಂಡು ಪಾಟ್ಗೆ ಹಾಕಿದ್ರೆ ಏನೂ ತೊಂದರೆ ಆಗಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ನೀವು ಈ ರೀತಿಯಾಗಿ ಹಾಕಕ್ಕೆ ಹೋಗಬೇಡಿ, ಎಲ್ಲನೂ ಸೋಸ್ಕೊಂಡೇ ನೀವು ಗಿಡಗಳಿಗೆ ಹಾಕಬೇಕಾಗತ್ತೆ. ಯಾಕಂದರೆ ಮಳೆಗಾಲದಲ್ಲಿ ಏನಾಗುತ್ತೆ, ಈ ರೀತಿಯಾದಂಥದ್ದು ಅಥವಾ ಈ ಥರ ಹಣ್ಣಿನ ಸಿಪ್ಪೆ ಅದೆಲ್ಲ ಇದ್ದರೆ ಕೆಲವೊಮ್ಮೆ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಮಳೆ ಕಂಟಿನ್ಯೂಯಸ್ ಆಗ್ತಾ ಇರುತ್ತೆ. ಆವಾಗ ನೀವು ಈ ರೀತಿಯಾಗಿ ಹಾಕಕ್ಕೆ ಹೋಗಬೇಡಿ. ಆದಷ್ಟು ಏನಂದರೆ ನೀವು ಸೋಸ್ಬಿಟ್ಟು ಎಲ್ಲನೂ ಸೋಸ್ಬಿಟ್ಟೆ ಹಾಕಿ. ನಾನೀಗ ಇಷ್ಟನ್ನ ಬಿಟ್ಕೊತೀನಿ. ಇದು ಈಗ ಬೇಸಿಗೆ ಆಗಿರೋದ್ರಿಂದ ಒಣಗೋಗ್ಬಿಡುತ್ತೆ, ಫರ್ಟಿಲೈಸರ್ ಕೂಡ ಬೇಗ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ಇದನ್ನು ಏನು ಮಾಡ್ತೀನಿ, ಕಂಪೋಸ್ಟಿಗೆ ಹಾಕ್ತೀನಿ, ಇಲ್ಲಾಂದರೆ ಪಾಟ್ ಮೇಲ್ಗಡೆ ನಾನು ಹಾಕ್ಕೊಂಬಿಡ್ತೀನಿ. ಇದಕ್ಕೆ ನೀವು ಒನ್ is to two ಹಾಕ್ಕೋಬೋದು, ಟೂ is to one ಆದರೂ ಹಾಕ್ಕೋಬೋದು, ಏನೂ ಸಮಸ್ಯೆ ಆಗಲ್ಲ ಜಾಸ್ತಿ ಆದರೆ. ಇದನ್ನು ನಾನು ಗಿಡಗಳಿಗೆ ಹೇಗೆ ಕೊಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಒಂದು ನೀರನ್ನು ನಾನು ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಇದನ್ನು ಯಾವ ಗಿಡಕ್ಕೆ ಬೇಕಾದರೂ ಕೊಡ್ಬೋದು. ಹೂವಿನ ಗಿಡ, ತರಕಾರಿ ಗಿಡ ಎಲ್ಲದಕ್ಕೂ ನೀವು ಈ ನೀರನ್ನು ಹಾಕ್ಕೋಬೋದು. ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದು. ಮೊಗ್ಗು ಬರ್ತಾ ಇದೆ ಅಥವಾ ಚಿಗುರು ಬರ್ತಾ ಇದೆ ಅನ್ನೋ ಗಿಡಗಳಿಗೆ ನೀವು ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ನೋಡಿ, ಈ ಪೋರ್ಚುಲಕ, ಪರ್ಸ್ಲೇನು, ಚೆಂಡು ಹೂವು ಎಲ್ಲ ಗಿಡಗಳಿಗೂ ನೀವು ಇದನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಿಂದ. ಅಡೇನಿಯಂ ಗಿಡಕ್ಕೂ ಕೂಡ ನೀವು ಇದನ್ನು ಹಾಕ್ಕೋಬೋದು. ಹಾಗೆ ಅಂಜೂರ ಹಣ್ಣಿನ ಗಿಡ, ಹಣ್ಣಿನ ಗಿಡಗಳಿಗೆ ತುಂಬಾ ನ್ಯೂಟ್ರಿಷನ್ ಬೇಕು. ಹಾಗೆ ಇಲ್ಲಿ ನೋಡಿ ನಿಂಬೆಕಾಯಿ ಗಿಡ, ಈ ಸಾರಿ ನಾನು ಇದಕ್ಕೆ ತುಂಬ ಕೇರ್ ಮಾಡಿದ್ದೀನಿ. ಈ ಗಿಡಕ್ಕೂ ಕೂಡ ನೀವು ಈ ಒಂದು ಫರ್ಟಿಲೈಸರ್ನ ಕೊಡ್ಬೋದು.
ಎಷ್ಟು ಯಾವ ಯಾವ ಗಿಡಗಳಿಗಾಗುತ್ತೋ ಆ ಗಿಡಗಳಿಗೆ ನೀವು ಇದನ್ನು ಹಾಕ್ಕೋಬೋದು. ಗಡ್ಡೆ ಇರುವಂಥ ಗಿಡಗಳಿಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈಗ ಇದಿಷ್ಟು ಉಳಿದಿದೆ, ಕಂಪೋಸ್ಟಿಗೆ ಹಾಕೋಣ ಅಂತ ಅಂದ್ಕೊಂಡೆ. ಈಗ ಇದನ್ನು ಏನು ಮಾಡ್ತೀನಿ, ನಿಂಬೆ ಹಣ್ಣಿನ ಗಿಡಕ್ಕೆ ಇದನ್ನು ಕೊಡ್ತೀನಿ. ಯಾಕಂದರೆ ನಿಂಬೆ ಹಣ್ಣಿನ ಗಿಡದಲ್ಲಿ ತುಂಬಾ ಕಾಯಿ ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ನ್ಯೂಟ್ರಿಷನ್ ಬೇಕು. ಅದಕ್ಕೆ ಹೇಗಿದ್ದರೂ ಗೊಬ್ಬರ ಹಾಕಬೇಕಿತ್ತು ನಾನು, ಹಾಗಾಗಿ ಇದ್ರ ಬುಡಕ್ಕೇ ಎಲ್ಲನೂ ಹಾಕ್ತೀನಿ ನಾನು. ಇದರಲ್ಲಿ ಎಲ್ಲ ಇದೆ ಫ್ರೆಂಡ್ಸ್, ಹಣ್ಣಿನ ಸಿಪ್ಪೆ, ಆಮೇಲೆ ತರಕಾರಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲನೂ ಇದೆ. ಇದನ್ನೇ ಒಂಚೂರು ಸುತ್ತಲೂ ಹಾಕ್ತಾಯಿದ್ದೀನಿ. ಬೇಸಿಗೆಗೆ ಒಣಗೋಗ್ಬಿಡುತ್ತೆ ಇದು. ಒಂದು ದಿನ ಸಾಕು ಒಣಗೋಗೋಕ್ಕೆ, ಒಂದು ದಿನ ಎರಡು ದಿನ. ಯಾಕಂದರೆ ಈ ನಿಂಬೆ ಗಿಡಕ್ಕೆ ಗೊಬ್ಬರ ಬೇಕೇ ಬೇಕು. ಈಗ ಕಾಯಿ ಎಲ್ಲ ಸೊ ಕೆಲವೊಂದು ತುಂಬ ಚಿಕ್ಕ ಚಿಕ್ಕದಿದೆ, ಉದುರಬಾರ್ದು. ಹಾಗಾಗಿ ನಾನು ಇದರಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ, ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲನೂ ಇದೆ, ಅದಕ್ಕೆ ಅದನ್ನು ಎಲ್ಲನೂ ಅದರಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಮೊನ್ನೆ ಒಂದು ಪಾಟಲ್ಲಿ ಹಾಕಿದ್ದೆ, ಅದನ್ನ ನಿಮ್ಗೆ ತೋರಿಸಿದ್ದೆ ಅಂದ್ಕೊತೀನಿ. ನೋಡಿ, ಈ ರೀತಿ ಒಣಗೋಗಿರುತ್ತೆ. ನಾವು ನೀರು ಹಾಕಿದಾಗ ಅದು ಮೆತ್ತಗಾಗುತ್ತೆ, ಸ್ಲೋ ಆಗಿ ಫರ್ಟಿಲೈಸರ್ ಥರ ಅದು ರೆಡಿ ಆಗುತ್ತೆ. ನೋಡಿ, ಈ ಗಿಡದಲ್ಲಿ ಎಷ್ಟು ಮೊಗ್ಗು ಬಂದಿದೆ ಅಂತ, ಮೂರಿದೆ ಒಂದರಲ್ಲೇ. ನೋಡಿ, ಹುಳ ಆಗಿದೆ. ಈ ಥರ ನಾವು ಗೊಬ್ಬರನ ಕೊಟ್ಟಾಗ ತುಂಬಾ ಗಿಡಗಳಿಗೆ ಒಳ್ಳೆಯದು. ಯಾಕಂದರೆ ಹೂಗಳು ಬಿಡೋದಕ್ಕೆ ಒಂದು ಅವಕಾಶ ಕೊಡುತ್ತೆ. ಹೂಗಳು ಉದುರ್ತಾ ಇದ್ದರೆ, ಮೊಗ್ಗು ಉದುರ್ತಾ ಇದ್ದರೆ ಈ ರೀತಿಯಾದಂಥ ಫರ್ಟಿಲೈಸರ್ನ ಕೊಡಿ. ಈ ರೀತಿಯಾಗಿ ಚಿಗುರೆಲ್ಲ ಒಡೆದು ನಿಮಗೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you.